ಮಲಿಗೋಡ ಊರ ಚಂದ, ಸಾವ್ಕಾರ ಮಣಿ ಚಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ.
ಹಿಡ್ಕೊಂಡ ಹಿಂಗೆಲ್ಲ ಹೇಳ್ತೀವ್ರಿ ಅವ್ರು ಬಾಗಲ್ದಾಗ ಕುಂತ್ಕೊಂಡು. ಬುಕ್ ಇರ್ತಾವ್ರಿ ಅವು, ಇದೇ ಬುಕ್.
ಇದೇ ಬುಕ್ಕು.
ನಿನ್ನ ಮಗ ಏನು ಮಾಡ್ತಾನಪ್ಪ, ಯಾವ ಕೆಲಸ ಐತಿ?
ಹಾಂ ಹಾಂ, ಗೌರ್ಮೆಂಟ್ ಬೇಕು ಮತ್ತೆ.
ಗೌರ್ಮೆಂಟ್ ಅದೋ ಖಾಸಗಿ ಐತೋ? ಏ ಖಾಸಗಿ ಇದ್ರೆ ಕೊಡೋದಿಲ್ಲ, ಗೌರ್ಮೆಂಟ್ ಬೇಕು ಮತ್ತೆ.
ಐವತ್ತು ಸಾವಿರ ದುಡೋರು ಬೇಡ, ಗೌರ್ಮೆಂಟೇ ಬೇಕು.
ಬೇಡ, ಗೌರ್ಮೆಂಟ್ ಬೇಕು. ಅಪ್ಪ ಮೂರು ಹೊತ್ತು ಊಟ ಮಾಡೋ ಶ್ರೀಮಂತ.
ನಾನು ಅದನ್ನೇ ಅನ್ಕೊಂಡು ಬಾಳಕತ್ತೀರ.
ಇದು ಧಾರವಾಡ ಜಿಲ್ಲೆನಿತ್ತು.
ಇದು ಎಷ್ಟನೇ ವರ್ಷದಾಗ
ಹೌದು, ಅಯ್ಯೋ ಭಾಳ ದಿವ್ಸ ಹಿಂದೆ ಧಾರವಾಡ ಜಿಲ್ಲೆ ಇತ್ತಿದು.
ಹೆಸರು ಐತ್ರ?
ನಮ್ಮ ಜಾತಿ ಕುರುಬರ ಜಾತಿ. ಈ ಕೆಲಸ ಮಾಡ್ತಾವಲ್ಲ ಹೆಳವರು ಹೆಳವರು ಹೆಳವರು.
ಹ್ಮ್. ಸ್ನೇಹಿತರೆ ನಮಸ್ಕಾರ, Sanchari Guru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ರಿಗೂ ಇವತ್ತು ವಿಶೇಷವಾದಂಥ ಒಂದು ಸಂಚಿಕೆನ ಕೊಡೋಕೆ ಅಂತೇಳಿ ನಿಮ್ಮ ಮುಂದೆ ಬರ್ತಾ ಇರೋದು ಏನಂತ ಹೇಳಿದರೆ, ನಿಮಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಆಗಿ ನಿಮ್ಮ ಒಂದು ವಂಶದ ಡೀಟೇಲ್ಸ್ ಎಲ್ಲ ಬಂದುಬಿಟ್ಟು ಎಳೂರ ಹತ್ರ ಇರುತ್ತೆ. ಅಂಥ ಎಳೂರ ಒಂದು ಫ್ಯಾಮಿಲಿ ಡೀಟೇಲ್ಸ್ ಆಗಿರ್ಬೋದು, ಅವರ ಒಂದು ಇತಿಹಾಸನ ನಿಮ್ಮ ಮುಂದೆ ತರುವ ಒಂದು ಪ್ರ ಸಣ್ಣ ಪ್ರಯತ್ನ ನಮ್ಮದಾಗಿರುತ್ತೆ. ಸ್ನೇಹಿತರೆ, ನಿಮ್ಮ ಒಂದು ಕಾಂದಾನದ ಡೀಟೇಲ್ಸ್ ಬೇಕಂತ ಹೇಳಿದರೆ ಸರ್ಕಾರದ ಹತ್ರ ಆಗಲಿ ಯಾವುದೇ ಒಂದು ತಾಲೂಕು ಆಫೀಸ್ ಆಗಲಿ ಸಿಗೋದಿಲ್ಲ. ಸಿಗುತ್ತೆ ಎಷ್ಟು ಅಂತ ಹೇಳಿದರೆ ಒಂದು ಕೇವಲ ಮೂರು ತಲೆಮಾರಿನ ಒಂದು ಡೀಟೇಲ್ಸ್ ಮಾತ್ರ ಸಿಗುತ್ತೆ. ಆದರೆ ಇಲ್ಲಿ ಎಳೂರ ಹತ್ರ ಬಂದು ನಿಮ್ಮ ಒಂದು ಜಾಯಮಾನದ ಎಲ್ಲ ಒಂದು ಕಾಂದಾನದ ಒಂದು ಎಲ್ಲ ಡೀಟೇಲ್ಸ್ ಬಂದು ಇಲ್ಲಿ ಸಿಗುತ್ತೆ. ನಿಮ್ಮ ಮಕ್ಕಳಾಗಿರ್ಬೋದು, ಮರಿಮೊಮ್ಮಕ್ಕಳಾಗಿರ್ಬೋದು, ನಿಮ್ಮ ಒಂದು ದೇವರಾಗಿರ್ಬೋದು, ಬೆಡಗು ಇತ್ಯಾದಿ ಇವೆಲ್ಲ ಬಂದುಬಿಟ್ಟು ಎಳೂರ ಹತ್ರ ಸಿಗುತ್ತೆ. ಇದು ಬಂದುಬಿಟ್ಟು ಸುಮಾರು ವರ್ಷಗಳಿಂದ ನಿಮ್ಮ ತಲೆಮಾರಿಂದ ಹಿಡಿದು ಮುಂದೆ ಬರುವ ಎಲ್ಲ ತಲೆಮಾರಿನವರೆಗೂ ಈ ಎಲ್ಲ ಒಂದು ಡೀಟೇಲ್ಸ್ನ ಮೇಂಟೈನ್ ಮಾಡ್ಕೊಂಡು ಬರೋದು ಅದು ನಮ್ಮ ಎಳೂರು. ಸ್ನೇಹಿತರೆ, ಎಳೂರು ಅಂದರೆ ಯಾರು, ಎಳೂರ ಒಂದು ಇತಿಹಾಸ ಹೆಂಗಿರುತ್ತೆ, ಅವ್ರು ಬಂದುಬಿಟ್ಟು ಒಂದು ಯಾವ ಒಂದು ಕುಲದವರಾಗಿರ್ತಾರೆ, ಅವ್ರು ಬಂದುಬಿಟ್ಟು ಯಾವ ಒಂದು ಊರಿನವರಾಗಿರ್ತಾರೆ, ಇದೆಲ್ಲ ಒಂದು ಕಂಪ್ಲೀಟ್ ಡೀಟೇಲ್ಸು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರವಾಗ್ತಾ ಇದೆ. ದಯವಿಟ್ಟು ಎಲ್ಲರೂ ಬಂದುಬಿಟ್ಟು ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಎಳೂರ ಒಂದು ಇತಿಹಾಸ ಬಂದುಬಿಟ್ಟು ಎಲ್ಲ ಒಂದು ಸಂಕ್ಷಿಪ್ತವಾಗಿ ವಿವರಿಸೋ ಒಂದು ಪ್ರಯತ್ನ ಮಾಡ್ತಿದ್ದೀವಿ. ಬನ್ನಿ ನೋಡೋಣ. ಅಜರ ನಮಸ್ಕಾರ, ನಿಮ್ಮ ಒಂದು ಪರಿಚಯ ಮಾಡಿಕೊಡ್ರಿ ನಮ್ಗೆ.
ನಮಸ್ಕಾರ ರೀ.
ಎಲ್ಲಿಂದ ಬಂದಿದ್ದು ನೀವು?
ನಾವು ಇತ್ಲಾಗ ನೋಡ್ರಿ, ನಾವು ಈ ಕಡೆ ಬಯಲು ಸೀಮಿಂತ ಬಂದೀವಿ. ಹೆಸರು ಫಕೀರಪ್ಪ ರೀ.
ಫಕೀರಪ್ಪ.
ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಎಳ್ದೇವ್ರಿ ಊರ
ಮಗನ ಹೆಸರು?
ಮಗನ ಹೆಸರು ಉದಯ.
ಉದಯ್ ಅಂತ. ಅವ್ ಏನು ಓದ್ಯಾರ ಮಗ ನಿಮ್ಮ ಮಗರು?
ಉದಯ. ಆ ಮಗ ಹತ್ತನೇ ಕ್ಲಾಸ್ಗೆ ಶಾಲೆ ಓದಿ ಮುಂದೆ ಕಲಿಸ್ಬೇಕಂತ ಮಾಡೀನಿ ರೀ.
ಹ್ಮ್ ಹಾಂ, ಹೋಗ್ಲಿಲ್ಲ.
ಅವ್ರು ಮುಂದೆ ಹೋಗಲಿಲ್ಲ.
ಹ್ಮ್.
ನವಲಗುಂದ ತಾಲೂಕದಿಂದ ಬಂದೇವು ರೀ.
ನವಲ್ಗುಂದಿಂದ ಇಲ್ಲಿ ಮಠ ಬಂದಿರಿ?
ಇಲ್ಲಿ ಮಠ ಬಂದೇವು ರೀ.
ಹಾಂ,
ನಾವು ವರ್ಷ ಬರ್ತೀವಿ ರೀ. ನಾವು ಇಲ್ಲಿ ಬರ್ಸ್ ಪ್ರತಿ ವರ್ಷ ಬಂದು ಎರಡು ತಿಂಗಳು ಇರ್ತೀವಿ ರೀ.
ಪ್ರತಿ ವರ್ಷ ಇಲ್ಲಿ ಬಂದೇ ಬರ್ತೀರಿ? ಎರಡು ತಿಂಗಳು ಇಲ್ಲೇ ಇರ್ತೀರಿ?
ಹೌದು ರೀ, ಎರಡು ತಿಂಗಳು ಇರ್ತೀವಿ ರೀ.
ಹ್ಮ್ ಹ್ಮ್.
ಎರಡು ತಿಂಗಳದಿಂದ ಇಲ್ಲಿಂದ ಬಿಟ್ಟರೆ ನಮ್ಮ ಸೀದಾ ನಮ್ಮ ಊರಿಗೆ ಹೋಗಿ ಕಲಘಟಗಿ ತಾಲೂಕು ಆರೇ ಬಸವನಕೊಪ್ಪ ಅಂತಂದು.
ಯಾ ಮತ್ತೆ ಅಲ್ಲಿಗೆ? ಕಲಘಟಗಿ.
ಹಾಂ, ನಮ್ಮ ಊರಿಗೆ ಹೋಗ್ಕೋರಿ.
ಹ್ಮ್.
ನಮ್ಮ ಊರಿಗೆ ಹೋದ್ವಾಗ ಅಲ್ಲೇ ಪ ಕೂಲಿ ಕೆಲಸ ಅದಕ್ಕೂ ಇದಕ್ಕೂ ಹೋಗ್ತಾರೆ ಜನ.
ನೀವು ಅಲ್ಲಿಂದ ಇಲ್ಲಿಗೆ ಬರೋ ಉದ್ದೇಶ ಏನಂತ ಹೇಳಿ?
ನಮ್ಮ ಅಲ್ಲಿಂದ ಇಲ್ಲಿಗೆ ಬರೋ ಉದ್ದೇಶ ಏನಂದ್ರೆ, ನಮಗೆ ಭಕ್ತರ ಮನೆ ಇರ್ತಾವೆ, ರೈತರು ರೈತರು ಭಕ್ತರ ಮನೆ ಇರ್ತಾವೆ, ಅವರು ಬುಕ್ ಇರ್ತಾವೆ, ಬುಕ್ ಇರ್ತಾವೆ ರೀ.
ರೈತರು ಬುಕ್ಕು ಬುಕ್ಕಲ್ಲಿ ಏನು ಮೇಂಟೈನ್ ಮಾಡಿರ್ತೀರಿ ನೀವು?
ಅದ್ರಾಗ ಅಜ್ಜಂದು, ಅಪ್ಪಂದು, ತಾತಂದು, ಮುತ್ತಜ್ಜಂದು, ಅವರ ದೇವರ, ಅವ್ರ ಬೆಡಗು, ಅವ್ರ ದೇವರು ಎಲ್ಲಿ ಹುಟ್ಟಿದ್ರು, ಎಲ್ಲಿ ಬೆಳೆದರು, ಅವರೆಲ್ಲ ಹಿಂದೆ ಹಿರಿಯರ ಮಾಜು ಕಾಲದಿಂದ ಇದೆ.
ಅಂದ್ರೆ ಅವ್ರ ಕಾಂದಾನದೆಲ್ಲ ಬರ್ಕೊಂಬಂದ್ಬಿಡ್ತೀರಿ ನೀವು?
ಶಾಲಿವನಸಕ್ಕೆ ಹನ್ನೊಂದು ನೂರ ಇಪ್ಪತ್ತಾರರಿಂದ ಹುಟ್ಟಿರ್ತೈತೆ ಅದು.
ಹಾಂ, ಹನ್ನೊಂದು ನೂರ ಇಪ್ಪತ್ತಾರಿಂದ
ಹನ್ನೊಂದು ನೂರ ಇಪ್ಪತ್ತಾರರಿಂದ ಹುಟ್ಟಿರ್ತೈತೆ.
ಅದಷ್ಟು ನಿಮ್ಮ ಬುಕ್ಕಲ್ಲಿ ಇರುತ್ತೆ.
ನಮ್ಮ ಬುಕ್ಕಲ್ಲಿ ಇರ್ತೈತೆ. ಏನಪ್ಪ ಈಗ ನಮ್ಮ ಅಜ್ಜ ನಮ್ಮ ಅಜ್ಜ ಮಾಡ್ತಿದ್ದ, ಆ ನಮ್ಮ ಸತ್ತ, ನಮ್ಮ ಅಪ್ಪ ಮಾಡ್ತಿದ್ದ, ನಮ್ಮ ಅಪ್ಪ ಸತ್ತು ಹೋಗ್ಬಿಟ್ಟು ಈಗ ನಾವು ಮಾಡಕತ್ತೀವಿ. ನಾವು ಸತ್ರ ನಮ್ಮ ಮಕ್ಕಳು ಮಾಡ್ತಾರೆ.
ಅಂದ್ರೆ ನಿಮ್ಮ ಅಷ್ಟು ಪೀಳಿಗೆನ ಇದನ್ನೇ ಮಾಡ್ಕೊಂತ ಹೋಗ್ಬೇಕು.
ಇದು ದೊಡ್ಡ ಅದು ಬೇಕೇ ಬೇಕು ರೈತರಿಗೆ.
ಹೌದೌದು.
ಹೌದು, ರೈತರಿಗೆ ಬೇಕು. ಅವರಿಗೆ ಒಂದು ಹೆಣ್ಣು ಗಂಡು ಕೊಡಗಿದ್ರೆ ಅದಕ್ಕೆ ನಾವು ಸರಿ ಮಾಡಿಸ್ತೀವಿ.
ಹಾ.
ಅವ್ರ ಬೆಡಗ ಹೇಳಬೇಕು, ಅವ್ರ ದೇವ್ರ ಹೇಳಬೇಕು, ಅವ್ರ ಯಾವ ಜಾತಿಗೆ ಸಂಬಂಧಪಟ್ಟರು ಅದನ್ನೆಲ್ಲ ರೇಖಾ ತುಂಬ್ಕೊಂತಾರೆ.
ಅಂದ್ರೆ ನೀವ್ ಹೇಳೋದೀಗ ಹೋಗ್ತಾ ಹೋಗ್ತಾ ಅವರು ಬೆಡಗು ಯಾವ್ದು ಜಾತಿ ಅದೆಲ್ಲ ಮರ್ತಿರ್ತಾರ, ನಾವ್ ಅದನ್ನ ಹೇಳ್ಬೇಕಂತ ಹೇಳ್ತೀರಿ ನೀವು.
ಅವು ಅದನ್ನ ಹೇಳಿ ಹೇಳ್ತೀವಿ ರೀ.
ಹಾ.
ಹೇಳಿ ಬರ್ಕೊಂತಾರೆ. ಅವರ ಒಂದು ಬಿಳೆ ಹಾಳೆಯಲ್ಲಿ ಬರ್ಕೊಂತಾರೆ.
ಹ್ಮ್.
ಬರ್ಕೊಂಡು ಏನು ಮಾಡ್ತಾರಪ್ಪ, ನಮ್ಮ ಹೇಳೋರ ಹತ್ರ ಬಂದು ವಂಶಾವಳಿ ತಕ್ಕೊಂಡು ಹೋಗ್ತಾರೆ ನಮ್ಮ ಹತ್ರ ಬುಕ್ಕು.
ಹಾ.
ನಮ್ಮಷ್ಟು ಗೌರ್ಮೆಂಟ್ನಾಗ ಬೆಂಗಳೂರಾಗ ಸಿಗಂಗಿಲ್ಲ.
ಅದೇ ಈಗೆಲ್ಲ ಬಂದಿದೆ ವಂಶವೃಕ್ಷ ಅಂತ ಬಂದವು, ಅದು ಇದು ಆಳಮಳ ಜಗ್ ಬಂದವು. ಆದ್ರೆ ನಿಮ್ಮ ಹತ್ರ ಇದ್ದಷ್ಟು ಇದು ಅವ್ರ ಹತ್ರ ಇಲ್ಲ.
ಇಲ್ಲ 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 ತಾಲೂಕ್ ಪಂಚಾಯತಿ ಒಳಗೆ ಏಳು ತಲೆ ಸಿಗ್ತೈತೆ ರೀ ತಾಲೂಕ್ ಪಂಚಾಯತಿ ಒಳಗೆ.
ಹಾ. ಹಾ.
ಇಲ್ಲಿ ನಮ್ಮ ಬೆಂಗಳೂರಲ್ಲಿ ಹನ್ನೆರಡು ತಲೆ ವಂಶಾವಳಿ ಸಿಗ್ತೈತೆ.
ಹ್ಮ್.
ಕೆಲವ್ರ ಕಡೆ ಸಿಗೋದು ಇಪ್ಪತ್ತೈದರಿಂದ ಮೂವತ್ತೈದರ ಮೂವತ್ತೈದು ತಲೆ ಮಾರ್ಗ.
ಇಪ್ಪತ್ತೈದರಿಂದ ಮೂವತ್ತೈದು ತಲೆಮಾರು.
ಹ್ಞೂ, ತಲೆ ಮಾರ್ಗ.
ಹ್ಮ್.
ಈಗ ಅಷ್ಟು ಬೆಂಗಳೂರಾಗ ಸಿಗೋದಿಲ್ಲ.
ಹ್ಮ್.
ಆನಂತರ ತಾಲೂಕು ಕಚೇರಿಯಾಗ ಸಿಗೋದಿಲ್ಲ.
ಹ್ಮ್.
ಬರೀ ಮೂರು ತಲೆ ಇಟ್ಟಿರ್ತಾರೆ ತಾಲೂಕು ಕಚೇರಿ, ಮೂರ ಮೂರ ತಲೆ ಮಾರ್ಗ ಇಟ್ಟಿರ್ತಾರೆ, ಅಟ ಸಿಗೋದು.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಮೂರ್ ತಲೆಮಾರು ಅಷ್ಟೇ ಸಿಗೋದು, ಅದಾದ್ಮೇಲೆ ಸಿಗಂಗಿಲ್ಲ.
ಅದ್ರ ಹೆಚ್ಚಿನ ಮ್ಯಾಗ ಅವ್ರು ತೆಗೆದು ಬಿಡ್ತಾರೆ ಅದನ್ನು.
ಹಾ.
ನಾವು ತೆಗಿಯಂಗಿಲ್ಲ, ಹಾಗೆ ಬೆಳೆಸ್ಕೊಂತ ಹೋಗೋದು,
ಅಂದ್ರೆ ಅದು ಎಷ್ಟು ಉದ್ದ ಆಕತ್ತೆ ಅಷ್ಟು ಉದ್ದ ಹಂಗೆ ಹೋಗೋದು, ಎಷ್ಟೇ ಶತಮಾನ ಆದ್ರೂ ಇರುತ್ತೆ.
ಬೆಳೆಸ್ಕೊಂತ ಹೋಗ್ತೀವಿ, ಬೆಳೆಸುವ. ಹೌದು ರೀ, ಬುಕ್ ಇರ್ತಾವ್ರಿ ಅವರು, ಅವರು ಬುಕ್ ಇರ್ತಾವ್ರಿ, ಬುಕ್ ಇರ್ತಾವ.
ಹ್ಮ್. ಹಾ.
ಬುಕ್ಕಿನಾಗ ನಮ್ಮನ್ನು ನೋಡಿ ನಮ್ಗೇನು ಕೊಡ್ಸಾಕದ ಕಾಳನ್ನು, ಕಡಿಯನ್ನು, ದುಡ್ಡನ್ನು ದುಡ್ಡನ್ನು ನಮ್ಗೆ ಕಾಳನ್ನು ಏನಪ್ಪ ಆಕಳ ಕೊಡ್ತಾರೋ, ಕುರಿ ಮರಿ ಕೊಡ್ತಾರೋ ರೈತ ಭಗತರು.
ಹ್ಮ್. ಹಾ. ಹ್ಮ್. ಹಾ. ಆಕಳ ಕುರಿ ಮರಿ ಕೊಡ್ತಾರ. ಹ್ಮ್. ಅವಾಗೆಲ್ಲ ಹಿಂಡಿ ಇದನ್ನೆಲ್ಲ ಕೊಡ್ತಿದ್ರ ಅಂದ್ರೆ ಬಂಡೆ ಗಿಂಡೆ ಈಗೂ ಕೊಡ್ತಾರ.
ಆ ಬ ಬಂಡೆ ಕೊಡ್ತಾರೆ, ಈಗೂ ಈಗೂ ಕೊಡ್ತಾರೆ.
ಹಾ ಹಾ ಹಾ.
ಕೊಡಪಾನ, ತಪಾಲಿ, ಹಂಡೆವು ಇವೆಲ್ಲ ಕೊಡ್ತಾರೆ ನಮ್ಮ ಮನೆ ಭಗತರು.
ಹಾ.
ಇವರು ಹೆಳವ್ರು ಬಂದ್ರು ಅಂತಂದು ಮದುವೆ ಆಗಬೇಕು.
ಬಂದ್ರಂತ ಕೊಡ್ತಾರ.
ಮದುವೆ ಆಗಿ ಈಗ ನಿಂದ ಮದುವೆ ಆತಪ್ಪ.
ಮದುವೆ ಆದ್ರ ಅವ್ರ ಮನೆಯಲ್ಲಿ. ಹ್ಮ್.
ಆ ಮದುವೆ ಆದ ಕೂಡಲೇ ಆ ಸೊಸೆ ಹೆಸರು ಬರ್ಕೊಂತೀವಿ.
ಹ್ಮ್.
ಏ ಮದುವೆ ಮಾಡಿದ್ಯಪ್ಪ, ನಮ್ಗೊಂದು ಏನರ ಒಂದು ಬೆಳಕು ಕೊಡು ಅಂತ ನಾವು ಕೇಳ್ತೀವಿ.
ಹ್ಮ್. ಹ್ಮ್.
ಅವರು ಅವ್ರು ತಿಳಿದದ್ದು ಒಂದು ಬೆಳಕು ಕೊಡ್ತಾರೆ.
ಹೌದು, ತಿಳಿದದ್ ಕೊಡ್ಬೋದು.
ಅವ್ರು ತಿಳಿದದ್ದು ನಮ್ಗೆ ಇದೇ ಬೇಕಂತ ನಾವು ಕಡ್ಡಾಯ ಮಾಡೋದಿಲ್ಲ.
ಅಂದ್ರೆ ನೀವು ಆಟ ಮಾಡಂಗಿಲ್ಲ, ಏನಾದ್ರೂ ಕೊಡ್ಬೋದು.
ಇಲ್ಲ ಇಲ್ಲ ಇಲ್ಲ, ಹಠ ಮಾಡೋದಿಲ್ಲ. ಅವ್ರು ಏನೋ ಕೊಡ್ಬೋದು.
ಹಾ.
ಕಡೆಗೆ ಒಂದು ಟೀಲಿನ ತಟ್ಟಿ ಕೊಡ್ತಾರೆ, ಇಸ್ಕೊಂತೀವಿ.
ಇಸ್ಕೊಂತೀರಿ.
ಮತ್ತೇನು ಮಾಡ್ತಾರೆ, ಏನೂ ಇಲ್ಲಪ್ಪ ಅಂದ್ರೆ ಟೀಲಿನ ತಟ್ಟೆ ಅಂದ್ರೆ ಗೊತ್ತಾ?
ಹ್ಮ್. ಹ್ಮ್. ಗೊತ್ತು ಗೊತ್ತು ಗೊತ್ತು.
ಹಾಂ, ಒಂದು
ಈಗ ನಿಮ್ ಕುಲ ಕಸಬು ಏನಂಗಾದ್ರೆ ಇದೇ ಬ ಪೂರ್ತಿ.
ನಮ್ಮ ನಮ್ಮ ಎಂದೋ ಕಾಲದಿಂದ ಏನಪ್ಪ, ಈಗ ಅಲ್ಲ, ಅದು ಬಸವಣ್ಣವ್ರ ಕಾಲದಿಂದ ಹುಟ್ಟಿದ್ದು.
ಹ್ಮ್.
ನಮಗೆ ಜಮೀನು ಅದಾವು, ಹೊಲ ಅದಾವು, ಮನೆ ಅದಾವು.
ಜಮೀನು ಅದಾವ್ರಿ?
ಅದು ಹೌದು ಅದಾವು.
ಎಷ್ಟೈತ್ರಿ ನಿಮ್ದು?
ನಮ್ದು ಯಪ್ಪ ಎರಡು ಎಕರೆ ಐತಿ, ಎರಡು.
ಎರಡು ಎಕರೆ ಐತೆ. ಅದ್ರಾಗ ಏನ್ ಹಚ್ತೀರ ಹಂಗಾದ್ರ?
ಅದ್ರಾಗ ಗೊಂಜಾಳ ಬೆಳೀತು, ಸೋಯಾಬೀನ ಬೆಳೀತು.
ಗೊಂಜಾಳ ಬೆಳಿತೀರ, ಸೋಯಾಬೀನ್.
ಹ್ಞೂ, ಐದು ಜ ಐದು ಬಳ್ಳು ಸಮ ಇರಂಗಿಲ್ಲ.
ಹಾ ಹಾ ಇರಂಗಿಲ್ಲ ಬಿಡ್ರ.
ಏನಪ್ಪ, ಒಬ್ಬರು ಐದು ಎಕರೆ ಅದಾವು, ಹತ್ತು ಎಕರೆ ಅದಾವು, ಏನಪ್ಪ ಟ್ಯಾಕ್ಟರ್ಗಳು ಅದಾವು, ಹ್ಞೂ ಟಾಟಾ ಎಸಿಗಳು ಅದಾವು.
ಹ್ಮ್ ಹ್ಮ್ ಟಾಟಾ ಎಸ್ಗಳು. ಈಗ ನೀವು ಅಲ್ಲಿಂದ ಇಲ್ಲಿಗೆ ಹೆಂಗ್ ಬರ್ತೀರಿ?
ಹೋ ಟಾಟಾ ಏಸ್ ಅದಾವ ನೋಡಿ.
ಮತ್ ಮಕ್ಕಳು ಅವರೆಲ್ಲ ಅಲ್ಲಿದಾರ?
ಹ್ಞೂ ಅದಾರ ರೀ. ಮತ್ತು ಅಲ್ಲಿ ಮತ್ತು ಹೊಲ ಮಾಡಕ್ಕೆ ಬೇಕಲ್ಲ.
ಹ್ಮ್
ನಾವು ಇಲ್ಲಿಂದ ಬಿಟ್ಟರೆ ಸೀದಾ ಒಂದು ನಮ್ಮ ಊರಿಗೆ ಹೋಗಿಬಿಡ್ತೀವಿ.
ಅಂದ್ರೆ ಈಗ ನೀವು ಬಂದಿರೋದೇ ಈಗ ಎಲ್ಲರದು ಮನೆಗೆಲ್ಲ ಅಡ್ಡಾಡ್ಕೊಂಡು.
ಅಡ್ಡಾಡಿ ಅದು ಈಗ ಮುಗೀತ್ರಿ.
ಹಾ ಮುಗೀತು.
ಇಲ್ಲಿಂದ ಬಿಟ್ಟರೆ ಊರಿಗೆ ಹೋಗಿಬಿಡ್ತೀವಿ.
ಹೋಗಿ ಮತ್ ಬರೋದು
ಬರೋದು ಮುಂದೆ ಈಗ ಆ ಕಡೆ ಹೋಗ್ತೀವಿ ಮತ್ತೆ ಯಾವಾಗ ಫೆಬ್ರವರಿ ತಿಂಗಳದಾಗ
ಫೆಬ್ರವರಿ ತಿಂಗಳಾಗ. ಎಲ್ಲಿ?
ನಾವು ಶಿಕಾರ್ಪುರ ಕಡೆ ಹೋಗ್ತೀವಿ.
ಶಿಕಾರಿಪುರ.
ಹಾಂ,
ಅಂದ್ರೆ ನೀವು ನನಗೆ ಒಂದು ಇದನ್ನ ಕೊಡಿ, ಎಷ್ಟು ಹಳ್ಳಿಗಳ ಒಂದು ಇದನ್ನ ಮೇಂಟೈನ್ ಮಾಡ್ತೀರಿ, ನೀವು ಬುಕ್ ಮೇಂಟೈನ್ ಮಾಡ್ತೀರಿ, ಎಷ್ಟು ಅಂಶ ಆಗಿರ್ಬೋದು?
ಏ ಅದು ಲೆಕ್ಕ ಲೆಕ್ಕ ಹತ್ತಂಗಿಲ್ಲ ರೀ, ಲೆಕ್ಕ ಹತ್ತ.
ಲೆಕ್ಕಂಗಿಲ್ಲ. ಅಂದ್ರೆ ಇಷ್ಟು ಊರು ಅಷ್ಟೇ ನಾವು ಮೇಂಟೈನ್ ಮಾಡ್ತೀವಿ, ಇಷ್ಟು ತಾಲೂಕು ಅಷ್ಟೇ ಇಲ್ಲ, ಹಂಗೇನಿಲ್ಲ.
ಹಾಂ, ಇಷ್ಟು ಇಷ್ಟೇನು ರೀ. ಏ ಇಲ್ಲ, ಹಂಗೇನಿಲ್ಲ ರೀ, ಹಂಗೇನಿಲ್ಲ ರೀ.
ಈಗ ನಿಮ್ದು ಬಂದ್ಬಿಟ್ಟು ಎಲ್ಲಿ ಹೇಳಿದ್ರೆ ಕಲಘಟಗಿ ಹತ್ರ
ಹಾಂ, ಕಲಘಟಗಿ ಸರ್ ನಮ್ಮ ಊರು.
ಎಳೂರು ಅಂತ ಇರೋದು, ಅಲ್ಲಿ ಅಷ್ಟೇನೆ ಎಲ್ಲ ಕಡೆಯೇ ಇದಾರ?
ಏ ಇಲ್ಲಿ ಶಿವಮೊಗ್ಗ ಡಿಸ್ಟಿಕ್ನೊಳಗೆ ಅದಾರು, ಇಲ್ಲಿ ಹಿರೇಕೆರೆ ತಾಲೂಕಿನಾಗ ಅದಾರ ರೀ.
ಹಾ ಹಾ ಹಿರೇಕೆರೆ ತಾಲೂಕು ಅದ.
ಹೌದು, ಸೋಮಸಾಗರ ಅಂತೈತಿ.
ಹ್ಮ್
ಸುಮಾರು ಈ ಹಿರೇಕೆರೆ ತಾಲೂಕಿನಾಗ ಒಂದು ನೂರು ನೂರ ಐವತ್ತು ಮನೆ ಹಾಕೋ ನಮ್ಮ ಹೆಳವೂರು ಮನೆ.
ಹ್ಮ್ ನೂರೈವತ್ತು ಮನಿ ಅಂದ್ರೆ ವಾಸ ಅಲ್ಲೇ ಇರೋದವ್ರು.
ಹೌದು, ಅವರು ಅಲ್ಲೇ ಇರೋದು.
ಹ್ಮ್ ಹಾ ಹ್ಮ್ ಹಾ
ಡಾಕ್ಟರ್ಗಳು ಅದಾರು, ಮಾಸ್ತರ್ಗಳು ಅದಾರು, ಸಿ ಪಿ ಐಗಳು ಅದಾರು, ಏನಪ್ಪ ಪೊಲೀಸರು ಅದಾರು ಅದಾರು.
ಅಂದ್ರೆ ಗೌರ್ಮೆಂಟ್ ಜಾಬಲ್ಲೇ ಅದಾರಿ?
ಇಲ್ಲಿ ರಾಣೆಬೆನ್ನೂರಿಗೆ ನಮ್ಮ ಹೆಳವೂರು ಜನ ಒಂದು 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 ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮನೆ ಹಾಕವು.
ಹೌದಾ?
ದೊಡ್ಡ ದೊಡ್ಡ ಆರ್ ಸಿ ಸಿ ಬಿಲ್ಡಿಂಗ್ಗಳು ಎಲ್ಲ ಕೆಲ ಎಲ್ಲ ಕೆಲಸ್ತಾರ.
ಈಗ ಗೌರ್ಮೆಂಟ್ ಜಾಬ್ನಾಗ ಅದಾರಲ್ರಿ, ಅವ್ರು ಏನಾದ್ರೂ ಈ ತರ ಹಿಂಗ ಮನ್ ಮನೆಗೆ ಇದನ್ನ ಬುಕ್ ತಗೊಂಡು ಹೇಳಕ್ ಹೋಗ್ತಾರ?
ಹೋ ಹೋಗೋದಿಲ್ಲ ಹೋಗೋದಿಲ್ಲ ಅವ್ರು ಹೋಗೋದಿಲ್ಲ, ಕೆಲಸ ಆಯ್ತು ಬಿಡ್ತು ಅವ್ರಿಗೆ.
ಅವ್ರು ಹೋಗಲ್ಲ, ಅವ್ರು ಬರೀ ಕೆಲ್ಸ ಹಚ್ಬಿಟ್ಟು ಬರ್ತಾರೆ.
ಹ್ಞೂ, ಏನಪ್ಪ ಎಲ್ಲ ಎಲ್ಲೇ ನಮ್ಮ ಸಿ ಪಿ ಇದ್ದಾರೆ ಇಲ್ಲ ರಾಣೆಬೆನ್ನೂರಿಗೆ.
ಮತ್ತೆ ಈ ಕೆಲಸ ಯಾರು ಮಾಡ್ಕೊಂಡು ಹೋಗೋದು?
ಈ ಯಾವುದು
ಈಗ ಅವ್ರ ಮನೇಲಿ ಒಂದ್ ಇಬ್ರ ಒಬ್ರ ಮಕ್ಳು ಇರ್ತಾರ ಅನ್ಕೊಳ್ರಿ ಒಂದ್ ಫ್ಯಾಮಿಲಿ ಒಳಗ.
ಒಬ್ಬರೇ ಮಕ್ಕಳು ಇರ್ತಾರೆ, ಅವ್ರು ಕಳ್ಳು ಬಳ್ಳಿ ಜನ, ಅವ್ರಿಗೊಂದು ಬೀಗರನ್ನು ಹೋಗ ಲೆಂಟ್ರ್ ಅಂತಾರಲ್ಲ, ಲೆಂಟ್ರಿಗೆ ಒಪ್ಪಿಸ್ಬಿಟ್ಟಿರ್ತಾರೆ.
ಹಾ ಹಾ ಹ್ಮ್ ಹಾ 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 ಅವ್ರು ಮಾಡ್ಕೊಂಡು ಹೋಗ್ತಾರೆ.
ಒಬ್ರು ಕಾಕ ಚಿಕ್ಕಪ್ಪ ಅವ್ರಿಗೆ ಒಪ್ಪಿಸ್ಬಿಟ್ಟಿರ್ತಾರೆ, ಮಾಡ್ಕೊಂಡು ಹೋಗ್ತಾರೆ.
ಒಟ್ಟು ಈ ಕೆಲಸ ಅದರಲ್ಲಿ ಯಾರಾದ್ರೂ ವಂಶದಲ್ಲಿ ಮಾಡ್ಲೇಬೇಕು.
ಏ ಮಾಡಲೇಬೇಕು.
ಹಾ ಈಗ
ಇದು ಅದನ್ನು ಮಾಡಿಗಿದ್ರೆ ನಮ್ಮ ಜನದಾಗ ಹೆಣ್ಣುಗಂಡ ಆಗಂಗಿಲ್ಲ, ಹಾಂ, ಬೀಗ್ತನ ಆಗಂಗಿಲ್ಲ, ಆಗಂಗಿಲ್ಲ.
ಹಾ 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 ಆಗಂಗಿಲ್ಲ, ಮಾಡ್ಲೇಬೇಕಾ ಕರ್ತವ್ಯನ?
ಮಾಡಲೇಬೇಕು ಮಾಡಲೇಬೇಕು. ಬೀಗ್ತನ ಆಗಂಗಿಲ್ಲ, ಹೆಣ್ಣನ್ನು ಯಾರೂ ಕೊಡಂಗಿಲ್ಲ.
ಕೊಡಲ್ಲ ಅಂದ್ರೆ ಈ ಕೆಲಸ ಮಾಡ್ಲಿಲ್ಲ ಕೊಡಲ್ಲ.
ಹ್ಞೂ, ಕೊಡಂಗಿಲ್ಲ ನಮ್ಮ ಜನ, ನಮ್ಮ ಸಮಾಜಕ್ಕದೊಳಗೆ.
ಹ್ಮ್ ಹ್ಮ್ ನಿಮ್ ಸಮಾಜ ಅಂತ ಅಂದ್ರೆ ಈಗ ಎಳೂರ್ ಅಂತಾನೆ ಕರೀತಾರ ಅಥವಾ ಇನ್ನೊಂದ್ ಏನಾದ್ರ ನಿಮ್ ಅಂತಾನೆ ಕೆಸರ ಐತ್ರ?
ಏನಪ್ಪ ಏ ನಮ್ಮ ನಮ್ಮ ಜಾತಿ ಕುರುಬರ ಜಾತಿ.
ಓ ಹೋ ಹೋ
ಇದು ಈ ಕೆಲಸ ಮಾಡ್ತವಲ್ಲ, ಹೆಳವರು ಹೆಳವರು ಹೆಳವರು.
ಹ್ಮ್ ಎಳೂರ್ ಅಂತ ಈ ಕೆಲಸ ಮಾಡೋದಕ್ಕ.
ಹೌದು ಹೌದು, ಹೆಳ ಈ ಕೆಲಸ ಮಾಡೋದಕ್ಕೆ
ಈಗ ಎಳೂರು ಕುರುಬ್ರ ಜಾತಿಯಲ್ಲಿ ಅಷ್ಟೇ ಇರ್ತಾರ ಅಥವಾ ಎಲ್ಲ ಒಂದ್ ಜಾತಿಯಲ್ಲಿ ಇರ್ತಾರ?
ಇಲ್ಲ ಇಲ್ಲ ಇಲ್ಲ, ಕು ನಮ್ಮ ಸಾಮಾಜಿಕದಾಗ ನಮ್ಮ ಕುರುಬರ ಜಾತಿಯಾಗನೇ ಹೆಳವರು ಅದಾರ.
ಕುರುಬ್ರ ಜಾತಿ ಒಂದ.
ಹೌದು,
ಈ ಕುರುಬ್ರು ಅಂತ ಹೆಂಗ್ ಬಂತ ಹೆಸರಿದು?
ಇದು ಕುರುಬರು ಅಂತಂದ ನಾಲ್ಕು ಮಂದಿ ಅಂತಂಬ್ರು ಅವರು, ನಾಲ್ಕು ಜನ ಅಂತಂಬ್ರು.
ಹ್ಮ್
ಒಬ್ಬ ಬೇಸಾಯ ಮಾಡ್ತಿದ್ದ, ಹೌದಾ, ಒಬ್ಬ ಕುರಿ ಕಾಯ್ತಿದ್ದ ಕುರಿ ಕಾಯ್ತಿದ್ದ, ಒಬ್ಬ ಹೆಳವನ ಹೆಳವನಾಗಿ ಬಸವಣ್ಣವ್ರು ಅವು ಎರಡು ಕಾಲು ಇರಕ್ಕಿಲ್ಲ, ಎರಡು ಕಾಲು ಇರಕ್ಕಿಲ್ಲ.
ಹಾ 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 ಹಾ
ಬಸವಣ್ಣವರು ಒಂದು ನಂದಿ ಮೇಲೆ ಹತ್ತಿಸಿ ಅವನೊಂದು ಕೆಂಪು ಶಾಲು ಹೊಚ್ಚಿ ಅವನ ಕೈಯಲ್ಲಿ ಇದ್ದಂಥ ಇದ್ದಂಥ ಅದು ಬುಕ್ ಕೊಟ್ಟುಬಿಟ್ಟು ಬಸವಣ್ಣವರು.
ಹಾ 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 ಅಲ್ಲಿಂದ ಎಳು
ಅಲ್ಲಿಂದ ಹೆಳವರಾಗಿ ಹುಟ್ಟಿದರು ಹಿಂಗೆ.
ಎಳೂರಾಗಿ ಬಂದಿದ್ದು ಹಿಂಗೆ ಬಸವಣ್ಣನ ಕಡೆಯಿಂದ.
ಹೌದು, ಕುರುಬರ ಜಾತಿ ಬರ್ತದೆ, ಕುರುಬರು ಇದ್ದಲ್ಲ, ಕುರುಬ ಇದ್ದ.
ಹ್ಮ್ ಹ್ಮ್
ಅವನ್ ಕುರುಬ ಇದ್ದಾಗ ಅವಂಗ ಏನು ಮಾಡಿಬಿಟ್ಟು ಅವಂಗೇನು ಒಂದು ಹೊಲ ಮಾಡಿದ್ರು.
ಹ್ಮ್
ಅವನು ಒಬ್ಬ ಹೊಲ ಮಾಡ್ತಿದ್ದ, ಒಬ್ಬ ಏನು ಮಾಡ್ತಿದ್ದು, ಹೊಲ ಮಾಡೋ ಟೈಮ್ದಾಗ ಒಂದು ಹುತ್ತಿತ್ತಲ್ಲಿ ಹುತ್ತು.
ಹ್ಮ್
ಅವನು ಶಾಲೆ ಓದಿದವಲ್ಲ ಬಿಟ್ಟವಲ್ಲ ಹುಮ್ಮ.
ಹ್ಮ್
ಅವ ಅವಂಗೊಂದು ಎರಡು ಎತ್ತ ಎತ್ತಾಗ ಕೊಳ್ಳ ಕಟ್ಟಿ ಹೊಲ ಹೊಡ್ಯಾಕ ಹಚ್ಚಿಕೊಟ್ರು ಅವಂಗ.
ಹಾ
ಏ ನೀವು ಹೊಲ ಹೊಡ್ಯೋಗ ಅಂತಂದು ಆ ಹುತ್ತಿಗೆ ಹೋಗಿ ಹೊಡೆದು ಬಿಟ್ಟವ.
ಹಾ ಒತ್ತ ಉತ್ತ ಹಾವಿನ ಹುತ್ತ.
ಹುತ್ತು ಹುತ್ತ, ಹಾಂ, ಆ ಹುತ್ತಿಗೆ ಹೋಗಿ ಹೊಡೆದು ಬಿಟ್ಟ.
ಹ್ಮ್ ಹ್ಮ್
ಇವನು ಅವನು ಹುತ್ತೈತಿದೇನೋ ಆಕತ್ ಬೇಡ ಅಂತಂದು ಬ್ಯಾಡ ಅಂತಂದು ಅವನು ಏನು ಮಾಡಿಬಿಟ್ಟ ಕುರುಬ, ಒಂದಿಷ್ಟ ಕಸ ಹೋಗಿ ಆ ಹುತ್ತಿನ ಮೇಲೆ ಹಾಕಿ ಬೆಂಕಿ ಹಚ್ಚಿಬಿಟ್ಟ.
ಓ
ಬೆಂಕಿ ಹಚ್ಚಿಬಿಟ್ಟ. ಬೆಂಕಿ ಹಚ್ಚಿದಾಗ ಫಸ್ಟ್ ಜಿಗಿದು ಖರೆ ಕುರಿ ಅದು.
ಹ್ಮ್ ಯಾವುದು ಬೆಂಕಿ ಹಚ್ಚಿದ ಹುತ್ತಕ್ಕೆ?
ಹಾಂ, ಹುತ್ತಕ್ಕೆ ಬೆಂಕಿ ಹಚ್ಚಿದಾಗ ಒಳಗೆ ಹುತ್ತಿನಾಗಿದ್ವು ಅವು ಕುರಿ.
ಹಾ ಹಾ ಹಾ
ಅವು ಫಸ್ಟ್ಗೆ ಸಂಕಟಕ್ಕಾಗಿ ಜಿಗದು ಹೋಗಿಬಿಟ್ಟು ಅವು ಖರೆ ಕುರಿ ಏನು ಫಸ್ಟಿಗೆ ಜಿಗದ್ವಲ್ಲ ಕರೇವು ಅದು.
ಹಾ ಹಾ
ಹಿಂದಾಗಡೆ ಆ ಜಳ ಇತ್ತಲ್ಲ, ಬೆಂಕಿ ಜಳ, ಆ ಜಳದಾಗ ಕಡೆಯಲ್ಲ ಜಿಗದು ಹೋದವು, ಕೆಂಪಾಗಿಬಿಟ್ಟು
ಬೆಂಕಿ ಜಳಕ. ಅವು ಕೆಂಪು ಕೆಂಗುರಿ ಅದು.
ಕೆಂದ ಗುರಿ ಅದು.
ಹಾ
ಆವಾಗ ಹುಮ್ ಸುಳಿ ಮಗನೇ ನೀ ಹಿಂಗ್ಯಾಕೆ ಮಾಡಿದೆ ಅಂತಂದು ಅವಾಗ ದೊಡ್ಡ ಒಬ್ಬ ಯಜಮಾನ್ ಬಂದು ಹೇಳಿ ನಾವು, ಇಲ್ಲಪ್ಪ ನನಗೆ ಗೊತ್ತಿಲ್ಲ, ಹುತ್ತು ಹೊಡೆದ್ನಿ.
ಹ್ಮ್ ಹ್ಮ್
ಆವಾಗ ನೀನ ಬಲ್ಯದಪ್ಪ ಬಲ್ಯದ, ನೀನ ಬಲ್ಯದವ, ಕುರುಬಾಗಿ ಹುಟ್ಟಿದೆ ಹುಟ್ಟಿದೆ ಅಂದ ಬಾಕ ಇವತ್ತು ಇವಾಗ ಕುರಿ ಕಾಕೊಂತ ಹೋಗಿಬಿಟ್ಟು ನೀನು.
ಹ್ಮ್ ಹ್ಮ್ ಇದು ಜಾಯಮಾನನೇ ಇದೆ ಬಂದ್ಬಿಡ್ಲಂತ.
ಇದೇ ಕಾಕೊಂತ ಹೋಗಂದು ಈ ಕುರುಬರ್ ನೋಡು ಕುರಿ ಕಾಕೊಂತ ಹೋಗಾರಲ್ಲ, ಅಲ್ಲಿಂತ ಹುಟ್ಟಿತ್ತು ನೋಡು ಕುರಿ.
ಹಾ ಹೌದೌದೌದೌದು.
ಮೊದಲು ಕುರಿ ಇರಾಕಿಲ್ಲ.
ಹಾ ಈ ಕುರುಬ್ರ ಆರಾಧ್ಯ ದೈವ ಯಾವ್ದು ಹಂಗಾದ್ರೆ?
ಹಾಂ, ನಾವು ಇಲ್ಲಿ ಗುಡದೈಗೆ ಹೋಗ್ತೀವಿ, ಮೈಲಾರಲಿಂಗಕ್ಕೆ ಹೋಗ್ತೀವಿ, ಬೀರಪ್ಪ ದೇವ್ರಿಗೆ ಹೋಗಿ ಎಲ್ಲ ದೇವ್ರು ನಡ್ಕೊಂತೀವಿ.
ಹ್ಮ್ ಎಲ್ಲ ದೇವ್ರಿಗೆ.
ಹೌದು,
ಅದ್ರಾಗ ಈಗ ನಿಮ್ಮ ಮನೆ ದೇವ್ರನ್ನತ್ತಾದ್ರೆ ಯಾವ್ದು ಬರೋದು?
ನಮ್ಮ ಮನೆ ದೇವರಲ್ಲಿ ಗೋಕಾಕ್ ತಾಲೂಕು ಹೆಣ ದೇವ್ರೈತಿ, ಉದಗಟ್ಟಿ ಉದ್ದಮ್ಮ ಅಂತಂದು, ಉದಗಟ್ಟಿ ಉದ್ದಮ್ಮ ಅಂತ ಹೆಣ ದೇವರು.
ಯಾವ್ದು? ಉದ್ಗಟ್ಟಿ ಉದ್ದಮ. ಹೌದೌದು. ಹಾ ಹೆಣ್ ದೇವ್ರು.
ಇಲ್ಲಿ ಚೌಡಮ್ಮ ಅದಲ್ಲ, ಹಿಂಗೊಂದು ನಮ್ಮ ಹೆಣ ದೇವ್ರು ಐತಿ ಅಲ್ಲಿ.
ಹಾ ಹ್ಮ್ ಹ್ಮ್
ಏನಪ್ಪ, ನಾವು ಯಾವ ದೇವರನ್ನು ಬಿಡಂಗಿಲ್ಲ, ಬಿಡಂಗಿಲ್ಲ, ಎಲ್ಲದಕ್ಕೂ ಹೋಗುತ್ತೆ.
ಯಾವ್ದು ಬಿಡಂಗ ಎಲ್ಲದಕ್ಕೂ ಹೋಗಾರ. ಹ್ಮ್, ಎಲ್ಲದ ನಡ್ಕೊಂಬ.
ಇಲ್ಲಿ ಬಂದು ಉಳಿದೇವಿಲ್ಲ, ಈ ದೇವರನ್ನು ನಾವೆಲ್ಲ ಶಾಂತ ಮಾಡಿಕೊಂಡಿವು.
ಹ್ಮ್ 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 ಹ್ಮ್
ಏನಪ್ಪ, ಬೀರಪ್ಪ, ಇಲ್ಲಿ ದೆಳ್ಯಪ್ಪ, ಕರಿಯಪ್ಪ, ಚೌಡಮ್ಮ ಎಲ್ಲ ಹಣ್ಣ ದೀಪ ಎಲ್ಲ ಕೊಟ್ಟು ಹಾಕಿ ಶಾಂತ ಮಾಡಿಕೊಂಡೆವು.
ಹ್ಮ್ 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 ಶಾಂತ ಮಾಡ್ಕೊಂಡು ನೀವು ಇದು ಮಾಡ್ತೀರಿ.
ಶಾಂತ ಮಾಡಿ. ಹೌದು.
ಈಗ ಇಲ್ಲಿ ಬಂದು ಎಷ್ಟು ದಿನ ಆಯ್ತು ಹಂಗಾದ್ರೆ ನೀವು ಈ ಗ್ರಾಮಕ್ಕೆ ಬಂದು?
ಇಲ್ಲಿಗೆ ಬಂದು ಒಂದು ತಿಂಗಳು ಒಂದು ತಿಂಗಳ ಮೇಲೆ ಐದು ದಿವಸ ಆತು, ಐದು ದಿನ.
ಹ್ಮ್ ಒಂದು ತಿಂಗಳ ಮೇಲೆ ಐದು ದಿನ. ಇನ್ನು ಎಷ್ಟು ದಿನ ಇರ್ತೀರ ಹಂಗಾದ್ರ?
ಇಲ್ಲಿಂದ ಇನ್ನು ಇಲ್ಲಿ ಜಾತ್ರೆ ದೊಡ್ಡ ಪ್ರಮಾಣ ಜಾತ್ರೆ ಒಂದೈತಿ, ಒಂದು ಲಕ್ಷಾಂತರ ಜನ ಕೂಡ್ತೈತಿ ಇಲ್ಲಿ.
ಹಾಂ, ಲಕ್ಷಾಂತರ ಜನ.
ಹೌದು, ಒಂದು ಲಕ್ಷ ಜನ ಕೊಡ್ತಾರೆ.
ಬೋ ಬೋ ಹೌದು. ಹಾಂ.
ಅದು ಯಾವಾಗ ಕೂಡ್ತೈತಪ್ಪ ಅಂದ್ರೆ ಇವತ್ತು ಹನ್ನೊಂದು ತಾರೀಕು, ಹೌದಾ?
ಹ್ಮ್ ಹೌದು, ಹನ್ನೊಂದು.
ಇಪ್ಪತ್ತರಿಂದ ಹಿಡಿದು ಇಪ್ಪತ್ತೈದನೇ ತಾರೀಕು ಮಟ್ಟ ಅಷ್ಟು ಜನ ಕೂಡ್ತಾರೆ.
ಅಂದ್ರೆ ಹಬ್ಬ ಬರುತ್ತೆ ಅವಾಗ, ಹಬ್ಬ ಹಬ್ಬಕ್ಕೆ.
ಆವಾಗ ಹಬ್ಬ ಬಂತು ಇಲ್ಲಿ.
ಹ್ಮ್
ಒಂದೊಂದು ಮನೆಗೆ ಎರಡು ಮೂರು ಕುರಿ ಕಡಿತಾರೆ.
ಒಂದೊಂದ್ ಮನೆಗೆ ಎರಡು ಮೂರು ಕುರಿ ಬೀಳ್ತಾವ್ರಿ.
ಹೌದು ಹೌದು, ಒಂದೊಂದು ಕುರಿ ಇಪ್ಪತ್ತೈದರಿಂದ ಹಿಡ್ಕೊಂಡು ನಲ್ವತ್ತು ಐವತ್ತು ಸಾವಿರ ಮಟ್ಟ ಒಂದು ಒಂದು ಕುರಿ ಬೆಲೆ.
ಹಾ, ಸಣ್ಣ ಸಣ್ಣವು ಯಾವ ಇಲ್ಲ, ಎಲ್ಲ ದೊಡ್ಡವೇ.
ಏನು ಕೇಳಬೇಡ, ದೊಡ್ಡ ಕುರಿ ನನ್ನ ಅಂಥವು ಅಂಥವು ತಂದು ಎಲ್ಲೆಲ್ಲ ಕುರಿ ಮಾಡ್ತಾರೆ.
ಎಷ್ಟು ಸಾವಿರ ಬೀಳ್ಬೋದ್ರಿ? ಹ್ಮ್
ಈಗೆಲ್ಲ ಜಾಗ ಹಿಡಿಯಕತ್ತಾರೆ ಅದನ್ನು ಆ ಕುರಿ ಮಾಡೋರು.
ಹ್ಮ್ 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 ಹೌದು
ಇವೆಲ್ಲ ನೋಡಿ ಇಲ್ಲಿ ಹಗ್ಗ ಹಾಕಿ ಎಲ್ಲ
ಹೌದು, ಹಾಕಿದ್ದಾರೆ ಸುಮಾರು ಅಷ್ಟು ನೋಡಿದೆ.
ನೋಡಿದ್ರಲ್ಲ. ಈಗ ಇದಷ್ಟು ಪೂರ ಫ್ಯಾಮ್ಲಿನ ಒಟ್ಟು ಹಾಕೋರು. ಇಲ್ಲಿ ನಮ್ಮದು ನಮ್ಮ ಪ ಇಲ್ಲಿ ಮೀಟಿಂಗ್ದವರು ಬಂದಿದ್ರು, ಈ ದೇವಸ್ಥಾನ ಅಧ್ಯಕ್ಷರದು.
ಹ್ಮ್
ನಿನ್ನೆ ಸಾಯಂಕಾಲ ಬಂದು ಒಂದು ಹತ್ತು ಜನ ಬಂದು ನೋಡ್ರಪ್ಪ ಜಾತ್ರೆ ಮಾಡ್ತಾರೆ, ನಿಮ್ಗೆ ಹೇಳೋರಿಗೆ ನಾವು ಏನು ಬ್ಯಾಡ ಅಂತ ಅನ್ನೋದಿಲ್ಲ, ಮತ್ತು ಜಾತ್ರೆ ಮಾಡ್ತಾರೆ ರೈತರು ಬಂದ ಈಗೆಲ್ಲ ಜಾಗ ಹಿಡ್ಕೊಂತಾರು, ಮತ್ತು ನೀವು ಯಾವಾಗ ಹೋಗ್ರಿ, ನಾವು ನಾಳೆ ನಾಡ್ದು ಹೋಗ್ತೀವ್ರಿ ಅಂತ ಹೇಳಿಬಿಟ್ಟು.
ಹಾ ಹ್ಮ್ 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 ನೀವು ಹಬ್ಬಕ್ಕೆ ಇರಲ್ಲ ಹಂಗಾದ್ರ?
ಹಬ್ಬಕ್ಕೆ ಇರಂಗಿಲ್ಲ ರೀ, ಇರಂಗಿಲ್ಲ ಹಬ್ಬದ ಹಬ್ಬಕ್ಕೆ ಇರಂಗಿಲ್ಲ.
ಇರಂಗಿಲ್ಲ. ಹಾ ಹಾ ಹಾ
ಅದು ಜನ ದೂರ ದೂರ ಜನ ಬರ್ತೈತಿ ಇಲ್ಲಿ ಬಂದು ಹಬ್ಬ ಮಾಡ್ತಾರೆ.
ಹೌದು. ಹಾ
ಏನಪ್ಪ ಭಾಳ ದೂರ ದೂರದಿಂದ ಬರ್ತಾರೆ, ಶಿವಮೊಗ್ಗ ಕಚ್ಕೊಂಡು ಬರ್ತಾರೆ, ಹಿಂಗೆ ದಾವಣಗೆರೆ ಕಚ್ಕೊಂಡು ಬರ್ತಾರೆ, ಅವು ದೂರ ದೂರದಿಂದ ಅವು ಜನ ಬರ್ತೈತಿ.
ಹ್ಮ್ ಭಾಳ ದೂರದಿಂದ ಬರ್ತಾರೆ ಇಲ್ಲಿಗೆ. ಅಷ್ಟು ಪ್ರಸಿದ್ಧವಾಗೈತೆ.
ಪ್ರಸಿದ್ಧ ದೇವರು.
ವರ್ಷದಲ್ಲಿ ಎಷ್ಟು ವರ್ಷ ಎಷ್ಟು ಟೈಮ್ ನಡೀತದೆ?
ಎರಡು ಎರಡು ಟೈಮ್ ರೀ,
ಯಾಕೆ ಹಂಗೆ ಎರಡು ಟೈಮ್ ಎಲ್ಲ ಒಂದ್ ವರ್ಷಕ್ಕೆ ಒಂದೇ ಟೈಮ್ ಆಗೋದಲ್ಲ?
ಒನ್ ಟೈಮ್ ಬರ್ತೈತಿ ಎಲ್ಲ ದೇವರು. ಈ ದೇವ್ರದ್ದು ಎರಡು ಟೈಮ್ ಜಾತ್ರೆ.
ಹಾ, ಏನ್ ವಿಶೇಷ ಹಂಗಾದ್ರ?
ಏನಪ್ಪ ಅವ್ನು ಭಗವಂತಗ ಗೊತ್ತು.
ಎರಡು ಟೈಮ್ ಜಾತ್ರೆ ನಡೆಸ್ತಾನ ಈತ.
ಹೌದು, ಈಗ ಒಮ್ಮೆ ಪಂಚಮಿಗೆ ಮುಂದೆ ಹೋಳಿ ಹುಣಿ ಬರ್ತೈತಲ್ಲ ಗೊತ್ತಾ, ಹೋಳಿ ಹಬ್ಬ.
ಹಾ ಹ್ಮ್ ಹಾ, ಹೋಳಿ ಹುಣ್ಣಿಮೆ, ಹೋಳಿ ಹಬ್ಬ, ಇದು ಬಣ್ಣ ಹಚ್ಕೆಲ್ಲ ಎಲ್ಲ ಆಡ್ತಾರ ಅದ.
ಹಾಂ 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 ಅದೇ ಅದೇ ಆ ಹಬ್ಬಕ್ಕೆ ಒಮ್ಮೆ ಒಮ್ಮೆ ಜಾತ್ರೆ ಐತಿ.
ಅದಕ್ಕ ಅಂದ್ರ ಈಗ ಹೆಂಗ್ ನಡೀತೈತೆ ಅವಾಗ ಹಂಗ ನಡೀತೈತ್ರಿ.
ಆ ಇದಕ್ಕೆ ಇದಕ್ಕೆ ಡಬಲ್ ಅದು ಬ್ಯಾಸಿಗೆ ಆಕೈತಲ್ಲ, ಅದು ಇದಕ್ಕೆ ಡಬಲ್ ಆಕೈತಿ.
ಇದಕ್ಕೂ ಡಬಲ್. ಹಾ ರೀ. ಹಾ, ನೀವು ಆ ಹಬ್ಬಕ್ಕೆ ಏನಾರು ಬರ್ತೀರಾ ಇದಕ್ಕೆಲ್ಲ? ಈಗ ಇಲ್ಲ ಮತ್ತೆ ವರ್ಷಕ್ಕೊಮ್ಮೆ.
ಏ ಬರ್ಬಾರ್ದು ನಾವು ವರ್ಷಕ್ಕೊಮ್ಮೆ ಇದೇ ಸ್ಟೇಷನ್ ಬಂದು ಈ ದೇವಸ್ಥಾನದೆಲ್ಲ ನಾವು ಚೆನ್ನಾಗಿ ನೋಡಿಕೊಂಡು ಅವ್ರಿಗೆ ದೇವಸ್ಥಾನ ಏನು ಕೊಡೋದು ಕೊಟ್ಟು ನಮ್ಮೂರ ಕಡೆ ಹೋಗಿ ಬರ್ತೇವೆ.
ಹ್ಮ್ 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 ಅರೆ ಬಸವನಕೊಪ್ಪ,
ಏನು ಬಸವನಕೊಪ್ಪ, ಕಲಘಟಗಿ ತಾಲೂಕು, ಧಾರವಾಡ ಡಿಸ್ಟಿಕ್ಕು, ಆರ್ ಎ ಬಸವನಕೊಪ್ಪ.
ಅರೆ ಬಸವನಕೊಪ್ಪ ಅಲ್ಲಿ ಏನು ಫೇಮಸ್ ಅದು? ಅರೆ ಬಸವನಕೊಪ್ಪ
ಅಲ್ಲಿ ಜನ ಅದಾರು,
ಅಲ್ಲ, ಏನು ಬೆಳೆಗೆ ಫೇಮಸ್ ಅಥವಾ ಯಾವ ಏನು ಸಮ ಇದು ಅದಂತ?
ಏನೂ ಇಲ್ಲ, ಬರೀ ಪೀಕ್ ಮಾಡ್ತಾರೆ ಬೆಳೆ.
ಹಾ, ಅಂದ್ರ ಬೆಳೆ. ಹಾ
ಹಾಂ, ಗೊಂಜಾಳ ಹಾಕ್ತಾರೋ, ಹತ್ತಿ ಬೆಳೀತಾರೋ, ಸೋಯಾಬೀನ ಬೆಳೀತಾರೋ, ಏನಪ್ಪ ಉಣ್ಣು ಜೋಳ ಉಣ್ಣು ಜೋಳ ಬೆಳೀತಾರೋ, ಇಂಥವೆಲ್ಲ ಬೆಳ್ಕೊತಾರೆ.
ಹಾ ಹಾ, ಒಣಜೋಳ. ಹೌದೌದು. ಈಗ ನಿಮ್ಮ ಮಕ್ಕಳು ಎಷ್ಟು ಜನ ಅದಾರ, ಸೊಸೆಯರು ಎಷ್ಟು ಜನ ಅದಾರ ನಿಮ್ಗೆ?
ನನಗೆ ಮಗ ಒಬ್ಬನೇ ಅದಾನ, ಅವರು ಅಲ್ಲಿ ಹೊಲದ ಕೆಲಸ ಮಾಡ್ತಾನೆ ನಮ್ಮ ಊರಾಗ.
ಹ್ಮ್ ಅವ್ರೇನ್ ಮಾಡ್ತಾರ? ಎಲ್ಲಿ ಅಲ್ಲೇ ಇದಾರ? ಫ್ಯಾಮಿಲಿ ಕಡೆಯಿಂದ ಯಾರು ಇರೋದು ನಿಮ್ಮ ವಂಶದ ಕಡೆಯಿಂದ ಈಗ? ಫ್ಯಾಮಿಲಿ ಕಡೆಯಿಂದ ಯಾರು ಇರೋದು ನಿಮ್ಮ ವಂಶದ ಕಡೆಯಿಂದ ಈಗ?
ನಮ್ಮ ನಾವು ನನ್ನ ಮಗ ಇಲ್ಲಿ ಬಂದನ.
ಹೇಳೋದು ಬಂದಾರ ಈಗ?
ಹ್ಞೂ ಹ್ಞೂ ಆಗಲೇ ಇಲ್ಲಿ ನಿಮ್ಮ ಹತ್ರ ನಿಂತಿದ್ದಲ್ಲ ಇಲ್ಲಿ ಬೀಸಂಗೆ ತೆಳ್ಳಗೆ ಉದ್ದಗೆ ಅವನೇ.
ಹೋಗಿದಾರ ಅವರೇ? ಹಾಂ ಹಾಂ ಹಾಂ. ಅಂದರೆ ಈ ಹಳ್ಳಿ ಕಡೆಗೆ ಹೋಗೋದಾದ್ರೆ ಎಷ್ಟು ಗಂಟೆಗೆ ಹೋಗ್ಬಿಡ್ತೀರಿ ನೀವು?
ಈ ಬೆಳಗ್ಗೆ ಆರು ಗಂಟೆಗೆ ಹೋಗ್ಕು.
ಆರು ಗಂಟೆಗೆ ಹೋಗೋದು.
ಹತ್ತು ಹತ್ತು ಹತ್ತುವರೆಗೆ ಅಂದ್ರೆ ಮತ್ತೆ ಮನೆಗೆ ಬಂದುಬಿಡ್ತು.
ಹ್ಞೂ, ಎಲ್ಲ ಮುಗಿಸ್ಕೊಂಡು ಬರೋದು ಹತ್ತು ಹತ್ತುವರೆಗೆ.
ಹತ್ತುವರೆ.
ಮತ್ತೆ ಅದಾದ್ಮೇಲೆ ಏನು ಮಾಡ್ತೀರಿ?
ಅದಾದ್ಮೇಲೆ ಮತ್ತೆ ಅವರು ನಿಮ್ಮ ಹತ್ರ ರೈತರು ಕೊಟ್ಟಿರ್ತಾರಲ್ಲ, ಕುಂತ ಉಣ್ತೀವು.
ಹ್ಞೂ ಹ್ಞೂ ಹ್ಞೂ.
ಹಾಂ.